ಈ ದಿನದ ಬಿಗ್ breakingnews ಏನಪ್ಪಾ ಅಂದರೆ, ಧರ್ಮಸ್ಥಳದ ನೇತ್ರಾವತಿ ದಡದಲ್ಲಿನ ಮೃತದೇಹ ಉತ್ಖನನ ಕಾರ್ಯ ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ ನಡೀತಲೇ ಬಂದಿದೆ. ಅದರಲ್ಲೂ ಒಂದರಿಂದ ಐದನೇ ಪಾಯಿಂಟ್ವರೆಗಿನ ಜಾಗದಲ್ಲಿ ದೂರುದಾರ ತೋರಿಸಿದಂಥ ಜಾಗದಲ್ಲಿ ಅಗೆದು ನೋಡಲಾಗಿತ್ತು. ಆದರೆ ಯಾವುದೇ ರೀತಿಯ ಅಸ್ಥಿಪಂಜರಗಳು, ಮೂಳೆಗಳು ಯಾವುದೇ ರೀತಿ ಸಿಗಲಿಲ್ಲ. ಆದರೆ ಈ ದಿನ ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರದ ಮೂಳೆಗಳು ಸಿಕ್ಕಿವೆ ಎಂಬುದಾಗಿ ದೃಢಪಡಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಆರನೇ ಪಾಯಿಂಟ್ನಲ್ಲಿ ಎರಡು ಮೂಳೆಗಳು ಸಿಕ್ಕಿವೆ ಎಂದು ಮಾಹಿತಿ ಸಿಕ್ಕಿದೆ. ಈ ಜಾಗದಲ್ಲಿ ಸುಮಾರು ಅರವತ್ತು ಜನ ಸಿಬ್ಬಂದಿಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈಗ ಎಲುಬು ಯಾವ್ದು ಏನು ಎನ್ನುವುದನ್ನು ಮುಂದಷ್ಟೇ ತಿಳಿಯಬೇಕಾಗಿದೆ. ಇರಲಿ, ಇದೇ ರೀತಿ ಇನ್ನಷ್ಟು ಬಲ ಬಂದಿದೆ ಎಂಬುದಾಗಿ ಜನರ ಭಾವನೆ. ಮುಂದಿನ ದಿನಗಳಲ್ಲಿ ಏನಾಗಲಿದೆ ಎಂಬುದನ್ನು ಕಾದು ನೋಡೋಣ.